ಸುಮಾರು ಜನ ಕೇಳ್ತಿದ್ರು, ಹೇಮಾ ನಿಮ್ಮ ಅನುಭವ ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ ಪಿಗ್ಮೆಂಟೇಷನ್ ಬಗ್ಗೆ ಅಂತ. ನನಗಿದ್ದಿದ್ದು ಸ್ಪಾಟ್ ಪಿಗ್ಮೆಂಟೇಷನ್. ನನಗೆ ಇಲ್ಲಿ ಸ್ಪಾಟ್ ಪಿಗ್ಮೆಂಟೇಷನ್ ಇತ್ತು, ಎರಡು ಕಡೆ ಇತ್ತು, ಇಲ್ಲೊಂದು ಇಲ್ಲೊಂದು. ಸೊ ಆ್ಯಕ್ಚುಲಿ ಏನಾಗುತ್ತೆ ಗೊತ್ತಾ, ನಿಮ್ಮ ಮುಖದಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಮುಖ ಸರಿಯಾಗಿದೆ ಅಂದರೆ ಜನನೂ ನಾರ್ಮಲಾಗಿರ್ತಾರೆ. ಏನಾರು ಈ ಥರ ಬಂಗು ಆ ಥರ ಪಿಗ್ಮೆಂಟೇಷನ್ ಬಂದುಬಿಟ್ರೆ ಏನು ಹೇಳ್ತಾರೆ ಗೊತ್ತಾ, ಅಂದರೆ ರೂಢಿ, ಏನೋ ನಿಮ್ಮ ಟೈಮ್ ಚೆನ್ನಾಗಿಲ್ಲ, ನಿಮ್ಗೆ ಏನೋ ಒಂದು ಬ್ಯಾಡ್ ಟೈಮ್ ಬರ್ತಾಯಿದೆ ಅದಕ್ಕೆ ಅದು ಬಂದಿದೆ, ಅದು ಹೋಗಬೇಕಾದ್ರೆ ಗುಡ್ ಟೈಮ್ ಬರುತ್ತೆ, ಆ ಥರ ಎಲ್ಲ ರೂಢಿ ಜನದ್ದು. ಆಮೇಲೆ ಕೆಲವರು ನಮ್ಮ ಕ್ಲೋಸ್ ಸರ್ಕಲಲ್ಲೇ ಇರಿ, ಏನು ಹೇಮ ಇದು ಏನೋ ಒಂಥರ ಇದೆಯಲ್ಲ, ಓ ಬ್ಯಾಡ್ ಟೈಮ್ ಸ್ಟಾರ್ಟ್ ಆಗ್ತಿದೆ, ಈ ಥರ ಎಲ್ಲ ಹೇಳ್ತಾರೆ ಅಲ್ವಾ. ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ ಎಷ್ಟು ಜನ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನನಗಂತೂ ಬೇಜಾನ್ ಸಲ ಆಗಿತ್ತು. ಸೊ ಆ ನಿಟ್ಟಿನಲ್ಲಿ ನಾನು ಇದನ್ನು ಚಾಲೆಂಜಾಗಿ ತೊಗೊಂಡು ವಾಪಸ್ ಬರಲೇಬಾರ್ದು, ನಂಬರ್ ಒನ್. ಇನ್ನೊಂದು ಹೇಳ್ತೀನಿ, ಇವಾಗ ನಾವು ಒಂದು ಕಡೆ ಹೋಗಿದ್ದೀವಿ ಅಂತ ಇಟ್ಕೊಳ್ಳಿ, ಇದೆಲ್ಲ ನಮಗಾಗಿರೋ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಸೊ ನಮ್ಮದು ಒಂಚೂರು ಮುಖದಲ್ಲಿ ಏನಾರು ಆ ಥರ ಈ ಥರ ಎಲ್ಲ ಇದ್ದರೆ ಜನ ಒಂಥರ ಈ ಥರ ನೋಡ್ಕೊಂಡು ಹೋಗ್ತಾರೆ. ಇನ್ನು ಕೆಲವರು ತಲೆ ಕೆಡಿಸ್ಕೊಳ್ಳಲ್ಲ, ಕೆಲವರು ಈ ಥರ ನೋಡ್ತಾರೆ, ಏನೋ ಆಗೋಗಿದೆಯಲ್ಲ ಮುಖದ ಮೇಲೆ ಅಂತ. ಸೊ ಆ ನಿಟ್ಟಿನಲ್ಲಿ ಆ ಎಕ್ಸ್ಪೀರಿಯೆನ್ಸು ನನಗೆ ಪಿಗ್ಮೆಂಟೇಷನ್ ಇರೋದಕ್ಕೆ ಆಗಿದೆ ಅಲ್ವಾ. ಸೊ ಎಲ್ಲ ನನ್ನ ಮೈಂಡಲ್ಲಿ ಇಟ್ಕೊಂಡು ಎಸ್ ಚಾಲೆಂಜಾಗಿ ತೊಗೊಂಡು ಬರಲೇಬಾರ್ದು ನನಗೆ ಪಿಗ್ಮೆಂಟೇಷನ್ ವಾಪಸ್ಸು. ಆ ನಿಟ್ಟಿನಲ್ಲಿ ಅದ್ರ ರೂಟ್ ಕಾಸ್ನ ಕಂಡುಹಿಡಿದು ಇಂಟೇಕಿನ ಜೊತೆಗೆ ನಾನು ಯಾವಾಗಲೂ ಹೇಳ್ತೀನಿ, ಇಂಟೇಕಿನ ಜೊತೆಗೆ ಔಟ್ಸೈಡ್ ಸ್ಕಿನ್ನೂ ನಮ್ಮದು ಗ್ಲೋಯಿಂಗ್ ಆಗಿರೋದಕ್ಕೆ ರಾಮಬಾಣ ಎರಡೇ ವಿಷಯ, ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ. ನಾನು ಯಾವ ರೀತಿ ಹೋಗಲಾಡಿಸ್ದೆ ಅನ್ನೋದು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಅಂದರೆ ಜಸ್ಟ್ ಸಿಂಪಲಾಗಿ ಹೇಳ್ಬಿಡ್ತೀನಿ. ಕಸ್ತೂರಿ ಅರ್ಶಿನ ನಾನು ಬಿಡಲೇ ಇಲ್ಲ. ಅಕಸ್ಮಾತ್ ನಾನು ಲಿಕೋರೈಸ್ನ ಯೂಸ್ ಮಾಡ್ತಾಯಿದ್ದೆ. ಸೊ ಪ್ರತಿದಿನ ಸೆವೆನ್ ಡೇಸ್ ಎ ವೀಕ್ ಕಸ್ತೂರಿ ಅರ್ಶಿನ ಇರ್ತಾಯಿತ್ತು. ಮಧ್ಯದಲ್ಲಿ ಎರಡು ಮೂರು ಮಿಕ್ಸ್ ಆ್ಯಂಡ್ ಮ್ಯಾಚ್ ಲಿಕೋರೈಸ್ ಮಾಡ್ತಿದ್ದೆ ವಿತ್ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಂಡು. ನಮ್ಮ ಜಾದು ನಲಪಮ್ಮ ಇದ್ದೇ ಇತ್ತು. ಸೊ ಸ್ಪಾಟ್ ಪಿಗ್ಮೆಂಟೇಷನ್ ಆಗಿದ್ದರಿಂದ ನಾನು ಸ್ಟಾರ್ಟಿಂಗಲ್ಲಿ ಬರೀ ಎಲ್ಲಿ ನನಗೆ ಡಾಟ್ ಇತ್ತೋ ಅಲ್ಲಿ ಮಾತ್ರ ನಲಪಮ್ಮನ ಯೂಸ್ ಮಾಡ್ತಿದ್ದೆ. ಪ್ಯಾಚ್ ಟೆಸ್ಟ್ ಆದಮೇಲೆ ಎಲ್ಲ ಪ್ಯಾಚ್ ಟೆಸ್ಟ್ ಇರಬೇಕು, ಫೈನ್. ಆಮೇಲೆ ಅದನ್ನು ಡಾಕ್ಟ್ರೇ ಹೇಳೋದು, ಇಲ್ಲ ಹೇಮ ಫುಲ್ ಫೇಸ್ ಅಪ್ಲೈ ಮಾಡ್ಬೋದು, ನಿನ್ನ ಸ್ಕಿನ್ ಬೇರೆ ಲೆವೆಲ್ಗೆ ಹೋಗುತ್ತೆ ಅಂತ. ಸೊ ಆ ಬೇರೆ ಲೆವೆಲ್ಲೇ ಇವತ್ತು ನೀವು ಏಯ್ಟ್ ಮಂತ್ಸ್ ಟ್ರಾನ್ಸ್ಫಾರ್ಮೇಷನ್ ನೋಡ್ತಾ ಇರೋದು. ನಾನೇ ಉದಾಹರಣೆ, ಯಾರೂ ಬೇಡ ನಿಮಗೆ. ನಿಮಗೆ ಪಿಗ್ಮೆಂಟೇಷನ್ ಇದೆಯಾ, ನಾನು ಹೇಳೋ ರೆಮಿಡೀಸ್ನ ಪ್ಯಾಚ್ ಟೆಸ್ಟ್ ಮಾಡಿ ಮಾಡಿ ವಾಸಿಯಾಗುತ್ತೆ. ಅದರದ್ದು ಸತತವಾಗಿ ಸಕ್ಸಸ್ ಸ್ಟೋರೀಸ್ ನಾನು ಕೊಟ್ಟಿದ್ದೀನಿ ಅಲ್ವಾ. ಯಾವುದು ಬ್ಯಾಡ್ ಟೈಮ್ ಇಲ್ಲ ರೀ. ನಾವೇನಾರು ಕೆಟ್ಟದ್ರ ಮಾಡಿದ್ರೆ ಮಾತ್ರ ಬ್ಯಾಡ್ ಟೈಮ್. ನಾವು ಯಾವಾಗಲೂ ಒಳ್ಳೇದು ಮಾಡ್ತೀರಿ, ದೇವ್ರು ಯಾವಾಗಲೂ ನಮ್ಮ ಜೊತೆ ಇದ್ದಾನೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಯಾವಾಗಲೂ if you think positive, if you are good, ಅದೇ ನಮ್ಗೆ ಒಳ್ಳೆ ಟೈಮ್. ನಾವು ಯಾವಾಗಲೂ ನೆಗೆಟಿವ್ ಥಿಂಕ್ ಮಾಡಿಕೊಂಡು ಕೆಟ್ಟದ್ದು ಮಾಡಬೇಕು ಅಂತ ಹೋಗ್ತೀವಿ ನೋಡಿ, that is a bad time ಅಲ್ವಾ. ಸೊ ಇವತ್ತಿನ ವೀಡಿಯೋ ಹೋಗ್ಬೇಡ. ಅರ್ಧ ಚಮಚದಷ್ಟು ನಾನಿಲ್ಲಿ ನಿರ್ಮಲ್ ಅವ್ರ ಬ್ರ್ಯಾಂಡ್ದು ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ. ನೀವು ಐದರ್ ನಿರ್ಮಲ್ ತೊಗೊಳ್ಬೋದು, ಮನಶ್ರೀ ತೊಗೊಳ್ಬೋದು, ಅಕಾರ್ಡಿಂಗ್ ಟು your ಯಾವ್ದು ಸೂಟ್ ಆಗುತ್ತೆ ನಿಮಗೆ, ಯಾವುದು ಪ್ಯಾಚ್ ಟೆಸ್ಟ್ ನಿಮ್ಗೆ ಆಗಿ ಬಂದಿದೆ ಅಂತ. ಮತ್ತು ಅಷ್ಟೇ ಪ್ರಮಾಣದ ವೈಟ್ ಟರ್ಮರಿಕ್. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಒಂದು ಉಂಡೆ ರೀತಿ ಬೇಕು ನನಗೆ, ಯಾಕೆ ಅಂತ ಹೇಳ್ತೀನಿ ನೋಡಿ. ಇದಕ್ಕೆ ನೀರು ಹಾಕ್ಕೊಂಡು ಹಾಕ್ಕೊಂಡು ನಾನು, ನೀವು ಚಪಾತಿ ಎಲ್ಲ ಕಲಿಸ್ತೀರಲ್ಲ ಆ ಕನ್ಸಿಸ್ಟೆನ್ಸಿಗೆ ಬೇಕು. ಫೈನ್. ನೀವು ಚಪಾತಿ ಎಲ್ಲ ಕಲಿಸ್ತೀರಲ್ಲ ಫ್ರೆಂಡ್ಸ್, ಆ ಕನ್ಸಿಸ್ಟೆನ್ಸಿಗೆ ಡವ್ ಫಾರ್ಮಲ್ಲಿ ಬೇಕು. ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀರು. ನಿಮಗೆ ಪಿಗ್ಮೆಂಟೇಷನ್ ಪ್ರಮಾಣ ಎಷ್ಟಿದೆ. ಫೈನ್. ಸೊ ನೋಡಿ ಈ ಥರ ಆಯಿತಾ. ಸೊ ಈಗ ನಮ್ಮ ಪೇಸ್ಟ್ ರೆಡಿ ಇದೆ. ಇಲ್ಲಿ ನಾನು ಬಳಸಿರೋದು ನೀರು, ಪ್ಲೇನ್ ವಾಟರ್, ಕುಡಿಯೋ ನೀರು, ಟ್ಯಾಪ್ ವಾಟ್ರ್ ಅಲ್ಲ, ಫಿಲ್ಟ್ರ್ ವಾಟ್ರ್. ಸೊ ಇವತ್ತಿನ ವೀಡಿಯೋಲಿ ನಾನು ಜಾದು ತೋರ್ಸೋಕ್ಕೆ ಮುಂಚೆ ನಿಮಗೆ ಅಲೋವೆರಾ ಜೆಲ್ದು ಒಂದು ಮ್ಯಾಜಿಕ್ ತೋರಿಸ್ತೀನಿ. ಈ ಅಲೋವೆರಾ ಜೆಲ್ ಮ್ಯಾಜಿಕ್ ಏನು ಅಂದರೆ, ತುಂಬ ಸ್ಮೂತಿಂಗ್ ಎಫೆಕ್ಟ್ ಕೊಡುತ್ತೆ. ಬಂಗಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ನಿಮಗೆ ಸ್ಪಾಟ್ ಇರಲಿ, ಹಾಂ ಫುಲ್ ಫೇಸ್ ಇರಲಿ ಅಥವಾ ಬಟರ್ಫ್ಲೈ ಇರಲಿ, ನಿಮ್ಮ ಮನೇಲಿ ಗಿಡ ಇತ್ತು ಅಂದರೆ ನಾನು ಯಾವತ್ತೂ ಸಜೆಸ್ಟ್ ಮಾಡಲ್ಲ. ಯಾಕಂದರೆ ನಾವು ಅದೆಷ್ಟೇ ವಾಶ್ ಮಾಡಿದರೂ ಇದಿರುತ್ತೆ, ಬ್ಯಾಕ್ಟೀರಿಯಾಸ್ ಇರುತ್ತೆ. ನೀವು ಈ ಥರ ಟ್ರಾನ್ಸ್ಪರೆಂಟ್, ನಂದು ಖಾಲಿ ಆಗೋಗಿದೆ, ಆರ್ಡ್ರ್ ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ. ಟ್ರಾನ್ಸ್ಪರೆಂಟ್ ಆಗಿರೋ ಅಲೋವೆರಾ ಜೆಲ್ ಬೇಕು. ಟ್ರಾನ್ಸ್ಪರೆಂಟ್, ಕಂಪ್ಲೀಟ್ ಟ್ರಾನ್ಸ್ಪರೆಂಟ್ ಇರಬೇಕು, ಸೆಂಟೆಡ್ ಆಗಲ್ಲ. ಸೊ ಇಲ್ಲಿ ಒಂದು ರೆಮಿಡಿ ಇದೆ, ಇದು ವೆರಿ ಪವರ್ಫುಲ್. ಏನು ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಸಾರಿ, ಸೌಂಡ್ ಇದೆ ಹೊರಗಡೆ. ಸೊ ನೋಡಿ, ಅಪ್ಲೈ ಮಾಡಿ ನನ್ನ ಸ್ಕಿನ್ ಟೆಕ್ಸ್ಚರ್ ನೋಡ್ಕೊಳ್ಳಿ ಒಂದು ನಿಮಿಷ. ಓಕೆ, ನನಗಾಗಿದೆ ಅಂದರೆ ನಿಮಗೂ ಆಗುತ್ತೆ ಅಲ್ವಾ? ಈಗ ಜಸ್ಟ್ ಅಪ್ಲೈ ಮಾಡಿ ನಾನು ಇದನ್ನು ಮಸಾಜ್ ಮಾಡ್ಕೊಳ್ತೀನಿ. ಎಲ್ಲಿವರೆಗೂ ಅಂದರೆ ಅಲೋವೆರಾ ಜೆಲ್ ಕಂಪ್ಲೀಟಾಗಿ ಒಳಗಡೆ ಹೋಗಬೇಕು. ಫೈನ್. ಕಂಪ್ಲೀಟಾಗಿ ಒಳಗಡೆ ಹೋಗಬೇಕು. ನಿಮಗೆ ಸ್ಕಿನ್ ಚೇಂಜಸ್ ಗೊತ್ತಾಗುತ್ತೆ ನೋಡಿ.
ಇದೊಂದು ತಂದಿಟ್ಕೊಳ್ಳಿ, ಐವತ್ತು ರೂಪಾಯಿ ನಮ್ಮ ಅಲೋ ಆಯುರ್ವೇದಲ್ಲೇ ಇದೆ. ಈಗ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ನಾನು ಒಂದು ಐದರಿಂದ ಎಂಟು ನಿಮಿಷ ಬಿಟ್ಬಿಡ್ತೀನಿ. ಫೈನ್. ಐದರಿಂದ ಎಂಟು ನಿಮಿಷ ಯಾಕೆ ಅಂದರೆ aloe vera gel full penetrate ಆಗಬೇಕು ಆಲಮ್ ಜೊತೆ ಒಳಗಡೆ. ಪಿಗ್ಮೆಂಟೇಷನು, ಸ್ಕಿನ್ ವೈಟ್ನಿಂಗು, ಬ್ಲಿಮಿಷಸ್ಸು, ಪಿಂಪಲ್ಸ್ ಸ್ಕಾರ್ಸು, open pores, dark skin, uneven skin tone, ಎಂಟರಿಂದ ಹತ್ತು ಬೆನಿಫಿಟ್ ಇದೆ ನಮ್ಮ ಒಂದು ಆಲಮಲ್ಲಿ. ಕೇವಲ ಐವತ್ತು ರೂಪಾಯಿ ಕೊಟ್ಟು ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ನೀವು ಪಾಸಾಗಿ ನೀವು ಆಲಮ್ ಯೂಸ್ ಮಾಡ್ಕೊಂಬಂದರೆ ಜಾದು. Rose water with alum best. ನಿಮ್ಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೋ, ಬಟ್ ಅದೇನು ಒಂದು ನೆಗೆಟಿವ್ ಅಂದರೆ ಸ್ಕಿನ್ನ ಡ್ರೈ ಮಾಡುತ್ತೆ. ಓಕೆ, ಈಗ ಒಂದು ಐದು ನಿಮಿಷ ಆಗಲಿ, ನಾನು ಡೆಫಿನೆಟಾಗಿ ಸಿಗ್ತೀನಿ. ನೋಡಿ, ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಓಕೆ, ಎಟ್ಟಾಗಿ ಇದು ಪ್ಯಾಚ್ ಟೆಸ್ಟ್ ಆಗಬೇಕು, ಆಯಿತಾ? ಬಿಳಿ ಅರಿಶಿನನೂ ಪ್ಯಾಚ್ ಟೆಸ್ಟ್ ಆಗಬೇಕು, ಯೆಲ್ಲೋ ಕಲರ್ ಅರಿಶಿನನೂ ಪ್ಯಾಚ್ ಟೆಸ್ಟ್ ಆಗಬೇಕು. ಪ್ಯಾಚ್ ಟೆಸ್ಟ್ ಇಲ್ಲದೆ ಯಾವುದು ಬಳಸಬೇಡಿ, ಆಯಿತಾ? ಸೊ ಮನೇಲಿ ಇವಾಗ ನಮ್ಮ ಹಸ್ಬೆಂಡ್ಗೂ ನಾನು ಇದೇ ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀನಿ. ಅವ್ರಿಗೆ ಅವ್ರಿಗೆ ಮೂಗು ಮೇಲೆ, ಕೆನ್ನೆ ಮೇಲೆ, ಕೆನ್ನೆ ಮೇಲೆ ವಾಸಿಯಾಗಿದೆ, ಮೂಗು ಮೇಲೆ ಅದು ಇನ್ನೂ ಫುಲ್ ಕ್ಲಿಯರಾಗಿ ವ್ಯಾನಿಷ್ ಆಗಿಬಿಡ್ಬೇಕು. ಸೊ ಸತತವಾಗಿ ನಾವು ಬುಡದಿಂದ ತೆಗಿತಿದ್ದೀವಿ, ಜೊತೆಗೆ ಸೈಮಲ್ಟೇನಿಯಸ್ ಆಗಿ ಆಮ್ಲ ಜ್ಯೂಸು ಇಂಟೇಕ್ ಮಾಡ್ತಿದ್ದಾರೆ. ಆ್ಯಂಟಿ ಆಕ್ಸಿಡೆಂಟು ವಿಟಮಿನ್ ಸಿ ಒಳಗಡೆಗೂ ಹೊರಗಡೆಗೂ ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಲೇಪನ. ಫೈನ್, ಇದೊಂದು ಎಂಟು ನಿಮಿಷ ಆಗಲಿ, ಅದಕ್ಕಿಂತ ಜಾಸ್ತಿ ಬೇಡ, ಯಾಕಂದರೆ ಒಂಥರ ಎಳ್ದಂಗೆ ಆಗುತ್ತೆ. ಸೊ ಎಂಟು ನಿಮಿಷ ಪಕ್ಕ ವಿತ್ ಪ್ಯಾಚ್ ಟೆಸ್ಟ್. ಸುಮಾರು ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ರಿಮೂವ್ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ಬೋದು ಅಲ್ವಾ? ಸೊ ಇನ್ನೊಂಚೂರು ನೀಟಾಗಿ ವೈಪ್ ಮಾಡ್ಕೊಳ್ತೀನಿ. ಜೆಂಟ್ಸ್ಗೆ ಅರ್ಶಿನ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರು, ಯಾಕಂದರೆ ಸ್ಟ್ರೈನ್ ಆಗುತ್ತೆ, ಜಾಸ್ತಿ ಹೊತ್ತು ಬಿಡಬೇಡಿ. ನೋಡಿ, ನನಗಾಗಿದೆ ಅಂದರೆ ನಿಮಗೂ ಆಗುತ್ತೆ. ಸೊ ಜಸ್ಟ್ ಕನ್ಸಿಸ್ಟೆನ್ಸಿ. ನಾನು ಏಳು ತಿಂಗಳಿಂದ ಒಂದಿನ ಮಾಡಿಬಿಟ್ಟು ಆಮೇಲೆ ಮಾಡದೆ ಹೋಗಿದ್ರೆ ನನಗೆ ಹೋಗ್ತಿರ್ಲಿಲ್ಲ. ನಮ್ಮ ಸಬ್ಸ್ಕ್ರೈಬರ್ಸ್ದು ಅಷ್ಟೇ. ಫೈನ್, ನಿಮಗೆಲ್ಲ ಇಲ್ಲಿ ಬಂದ್ಬಿಡುತ್ತೆ ಅರ್ಶಿನ ಇದರಲ್ಲಿ ಕಾಟನಲ್ಲಿ, ಮುಖದಲ್ಲಿ ಯಾವುದೂ ಅರ್ಶಿನ ಉಳಿಯಲ್ಲ. ಫೈನ್, ನೋಡಿ ಫ್ರೆಂಡ್ಸ್, ನೀಟಾಗಿ ತಕ್ಕೊಳ್ತೀನಿ. ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಓಕೆ, ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ತೀನಿ. ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ಕ್ಲಾರಿಟಿ ಆಫ್ ಸ್ಕಿನ್. ಸೊ ಕಣ್ಣು ಮುಚ್ಕೊಂಡು ನಾನು ಹೇಳೋದು ಒಂದೇ, ನಂದು ಬಜೆಟ್ ಫ್ರೆಂಡ್ಲಿ ಪ್ರಾಡಕ್ಟ್ಸು, ಯಾವುದು ಕಾಸ್ಟ್ಲಿ ದುಬಾರಿ ಎಲ್ಲ ನಾನು ಹೇಳಲ್ಲ, ಯಾಕಂದರೆ ನನಗೆ ಅಫೋರ್ಡಬಲ್ ಆಗಲ್ಲ ಅದು, ನಂಬರ್ ಒನ್. ಎರಡನೇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ. ಓಕೆನಾ? ಫೈನ್. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ ನೋಡಿ. Clarity of skin. So ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬಿಡಲ್ಲ.